ಹೊಸ ವ್ಲಾಗ್ಗೆ ಸ್ವಾಗತ. So breakfast is here. So ಏನಾಗುತ್ತೆ ನೋಡೋಣ ಬನ್ನಿ ಇವತ್ತು. ಸೊ ಬೆಳಿಗ್ಗೆ ವೀಡಿಯೋ ಮಾಡಿದ್ದೆ, ಇವಾಗ ಡೈರೆಕ್ಟು ಎರಡು ಗಂಟೆ ಆಗಿದೆ. ಬನ್ನಿ ಇವಾಗ ಡೈರೆಕ್ಟು ಹೋಗಿ ಊಟ ಮಾಡಬೇಕು, ಬನ್ನಿ ಹೋಗೋಣ. ಸೊ ಇವಾಗ ಗೋಪ್ರೋಗೆ ಎಸ್ ಡಿ ಕಾರ್ಡ್ ತರೋಣ ಅಂತ ಹೊರಟಿದ್ದೀನಿ. ಸೊ ಪವರ್ ಇದೆ, ಬ್ಯಾಟ್ರಿ ಫಸ್ಟ್ ಚೆಕ್ ಮಾಡ್ಕೊಂಡು ಮತ್ತೆ ಹೋಗ್ಬೇಕು. ಅಯ್ಯೋ ಪ್ರೆಸ್ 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 ಆಫ್. ಅಯ್ಯೋ ಇಷ್ಟೊತ್ತು ಹುಡುಕಿ ಹುಡುಕಿ ಎಲ್ಲೂ ಸಿಗಲಿಲ್ಲ ಸಿ ಟು ಸಿ. ಇವಾಗ ಎಸ್ ಡಿ ಕಾರ್ಡ್ ಏನಿದ್ರೆ ಅಲ್ಲೇ ತಗೊಳ್ಳೋಣ ಅಂತಲೇ ಇದ್ದೀನಿ, ನೋಡೋಣ. ಲಾಸ್ಟ್ ನಾನು ಫೋರ್ ಹಂಡ್ರೆಡ್ ಕೊಡೋ, ಅದಕ್ಕಿಂತ ಮೇಲೆ ನಾನಂತೂ ಕೊಡೋಕ್ಕಾಗಲ್ಲ. ಬನ್ನಿ ಇವಾಗ ಚೆಕ್ ಮಾಡೋಣ ಎಷ್ಟಕ್ಕೆ ಕೊಡ್ತಾರೆ ಅಂತ. ಸೊ ಅವನು ಯಾರಂತ ಗೊತ್ತಿಲ್ಲ, ಫೈವ್ ಹಂಡ್ರೆಡೇ ಲಾಸ್ಟು ಅಂತಾನೆ, ಫೋರ್ ಫಿಫ್ಟಿಗೂ ಬರೋಲ್ಲ ಅಂತಾನೆ. ಮೊನ್ನೆ ಅವರು ಒಬ್ಬರು ಸ್ವಲ್ಪ ವಯಸ್ಸಾದವ್ರು ಇದ್ದರು, ಅವರು ಫೈವ್ ಹಂಡ್ರೆಡ್ಗಿಂತ ಕಮ್ಮಿ ಮಾಡಿಕೊಡ್ತೀನಿ ಅಂದ್ಬಿಟ್ಟಿದ್ರು. ಸೊ ನಾಳೆ ಬರ್ತೀನಿ ಅಂದನು, ನಾಳೆ ಹೋದರೂ ಅವ್ರು ಇರಲಿಲ್ಲ. ಯಾವಾಗ ನೋಡಿದ್ರೆ ಇವರೇ ಇದ್ದಾರೆ. ನೋಡೋಣ, ಸ್ವಲ್ಪ ನೈಟ್ ಟೈಮಲ್ಲಿ ಹೋಗಿದ್ರೆ ಅವರಿದ್ದರೆ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತಾರೆ.
कहाँ पर गया था? ब्लॉग बनाने गया था?
नहीं, इसका ये वो एस डी कार्ड लेने नहीं लिया वहाँ पे, वो फाइव हंड्रेड बोल रहे हैं उसका।
कितना पड़ा? क्यों? उतना ही पड़ेगा। ऑनलाइन में मंगा था ना, फ्लिपकार्ट में सस्ते में मिल जाएगा, थ्री हंड्रेड फोर हंड्रेड में।
ಸೊ ಅಲ್ಲೋಗಿ ನೋಡಿದ್ರೆ ಫೋರ್ ಹಂಡ್ರೆಡ್ಗೂ ಕೊಡ್ತಾ ಇಲ್ಲ ಅವನು, ಫೋರ್ ಫಿಫ್ಟಿ ಆದರೂ ಕೊಡಲ್ಲ ಅಂತವನೇ. ನೋಡೋಣ, ಸ್ವಲ್ಪ ಈವ್ನಿಂಗ್ ಟೈಮಲ್ಲಿ ಹೋದರೆ ಅವ್ರದ್ದು ಫಾದರು ಯಾರು ಗೊತ್ತಿಲ್ಲ, ಸೊ ಅವ್ರು ಇರ್ತಾರೆ, ಸೊ ಅವ್ರ ಹತ್ರ ಹೋದರೆ ಕೊಡ್ತಾರೆ. ಫೋರ್ ಹಂಡ್ರೆಡ್ಗಂತೂ ಕೊಡ್ಬೋದಿತ್ತಪ್ಪ, ಸಿಕ್ಸ್ಟಿ ಫೋರು, ಬಟ್ ನೋಡೋಣ. Five hundred last, five hundred last, five hundred last ಅಂತಿದ್ದಾನೆ. ಹೆಂಗಾದ್ರು ಮಾಡಿ ಅದೇ ಬೇಕು ನನಗೆ. ನೋಡೋಣ, ಆ ಕಡೆ ಹೋಗ್ಬೋದು, ಆ ಕಡೆ ತುಂಬ ಮೊಬೈಲ್ ಶಾಪ್ ಇದೆ, ಟೈಮ್ ಸಿಗ್ತಾ ಇಲ್ಲ. ನೋಡೋಣ ಇವಾಗ ಏನಾಗುತ್ತೆ ನಿಮಗೆ ಗೊತ್ತಾಗುತ್ತಲ್ಲ. ಕ್ಯಾಮ್ರಾ ಎಲ್ಲ ಯೂಸ್ ಮಾಡೋಕ್ಕಾಗ್ತಾ ಇಲ್ಲ ಇವಾಗ, ಎಸ್ ಡಿ ಕಾರ್ಡ್ ಇಲ್ಲ. ಇಷ್ಟು ದಿನ ಬ್ಯಾಟ್ರಿ ಅಂತ ಹೇಳಿದ್ರೆ ಇವತ್ತು ಎಸ್ ಡಿ ಕಾರ್ಡ್ ಪ್ರಾಬ್ಲಮ್ಮು. ಬನ್ನಿ ನಿಮಗೆ ಗೊತ್ತಾಗುತ್ತೆ. ಸೊ ಫೈನಲಿ ಬನ್ನಿ ಗೈಸ್, ಇವಾಗ ಹೊರಡೋಣ. ಎಲ್ಲ ರೆಡಿ ಆಯ್ತು, ಇನ್ನೇನು ಬರೋದು ಹನ್ನೊಂದು ಗಂಟೆ ಆಗುತ್ತೆ. ಇವತ್ತು ಊಟ ತೆಗ್ದಿರ್ತಾರೆ ಗೊತ್ತಿಲ್ಲ, ಇವತ್ತು ಸಂಡೇ ಇರೋದ್ರಿಂದ ಚಿಕನ್ ಇರುತ್ತಲ್ಲ, ನೋಡೋಣ. ಸೊ ಬನ್ನಿ ಇವಾಗ ಫಸ್ಟ್ ಲಾಕ್ ಮಾಡ್ಕೊಂಡು ಹೊರಡೋಣ, ಇನ್ನೇನಿಲ್ವಲ್ಲ ಇಲ್ಲಿ. ಚಲೋ ಲೈಟ್ ಆಫ್ ಮಾಡ್ಕೊಬಿಡೋಣ.
ಹನ್ನೊಂದು ಗಂಟೆಗೆ ಬಂದು ಸಿಗುತ್ತೇನೆ guys.
A few moments later.
It's eleven guys. ಎಲ್ಲ ಗಪ್ಪ ಹೋಯ್ತಾ ಇದೆ, ಬೇಗ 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 ಬೇಗ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ. ಊಟ ಇರುತ್ತಾ ನನಗೂ ಗೊತ್ತಿಲ್ಲ, ಚಿಕನ್ನು ಮಿಸ್ ಆಯ್ತದೆ ಗುರು. ಸೈಫ್ ನನ್ನ ಬಿಟ್ಟು ಹೋಗ್ತಾ ಇದ್ದಾನಲ್ಲಿ. ಸೊ ನಾನು ತಲುಪಿಟ್ಟಿರ್ತಾನೆ ಅಂದ್ಕೊಂಡ್ರೆ ಇಲ್ಲೇ ಇದ್ದಾನಲ್ಲ ಪಿನ್ನು. ಸೊ ಚಿಕನ್ ಇರ್ಬೋದು ಅಂತ ಅಂದ್ಕೊಂಡ್ವಿ, ಆದರೆ ಚಿಕನ್ ಇಲ್ಲ. ಇವತ್ತಿದೆ ಚಿತ್ರಾನ್ನ, ಚಟ್ನಿ, ಇದು ಯಾವುದೋ ಒಂದು ಪಾಲಕ್ದು ಚಪಾತಿ ಥರ ಮಾಡ್ಬಿಟ್ಟಿದ್ದಾರೆ, ನನಗೆ ಅದರ ಹೆಸರೆಲ್ಲ ಗೊತ್ತಿಲ್ಲ. ಚಪಾತಿ. ಸೊ ಬನ್ನಿ ಇವಾಗ ಅದನ್ನ ತಿಂದ್ಬಿಟ್ಟು ಏನಾದ್ರು ಇದೆಯಲ್ಲ ಚಿಕನ್ ಅಂದ್ಕೊಂಡ್ರೆ ಇವತ್ತು ಚಿಕನ್ ಕ್ಯಾನ್ಸಲ್ ಮಾಡಿಬಿಟ್ಟಿದ್ರೆ ಏನು ಕತೆ ಗೊತ್ತಿಲ್ಲ. ಸೊ ಹನ್ನೊಂದು ಗಂಟೆ ಮೇಲೆ ಇದು ಸಿಕ್ಕಿರೋದೇ ದೊಡ್ಡ ವಿಷಯ. ಸೊ ಇದನ್ನು ಊಟ ಮಾಡೋದು, ಮತ್ತು ಅಲ್ಲಿಂದ ಎಡಿಟ್ ಮಾಡೋದು, ಮತ್ತು ಅಲ್ಲಿಂದ ಮಾಡ್ಕೊಳ್ಳೋದು, ಇದೇ ನನ್ನ ಕತೆ. ಸೊ ನಾಳೆ ನಿಮಗೆ ಸಿಗ್ತೀನಿ, ಅಲ್ಲಿವರೆಗೂ ಏನು ಏನೋ ಹೇಳೋದು ಅಂತ. ಸೊ ಈ ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇಲ್ಲ ಸೊ ನಾ ಈ ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ take care, bye bye bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲ.